ಮಹೇಶ್, ಇನ್ನೊಂದು ಈಗ ನೋಡಿ, ಇದು ಜವಾಬ್ದಾರಿ ಜನಪ್ರತಿನಿಧಿಗಳದ್ದು, ಅಧಿಕಾರಿಗಳದ್ದು. ಈಗ ರೈತರು ಬಿತ್ತನೆ ಬೀಜವನ್ನ ಬಿತ್ತಿದ ನಂತರ ಸಕಾಲಕ್ಕೆ ಗೊಬ್ಬರವನ್ನ ಹಾಕ್ತಾ ಇದ್ರೆ ಆ ಬೆಳೆ ನಾಶ ಆಗತ್ತೆ, ಆ ದುಡ್ಡು ನಾಶ ಆಗತ್ತೆ, ಮತ್ತೆ ಅವರು ಇನ್ನೊಂದ್ಸಲಿ ಬಿತ್ತಬೇಕಾಗತ್ತೆ, ಮತ್ತೆ ಸಂಕಷ್ಟ. ಈ ರೈತರ ಪರಿಸ್ಥಿತಿ ಹೇಗಿದೆ ಈಗ ಅಂತ?
ಹೌದು, ಈಗ ಸರಿಯಾದ ಸಮಯಕ್ಕೆ ಬೀಜ ಭೂಮಿಗೆ ಬಿತ್ತದೆ ಹೋದರೆ ಅಲ್ಲಿ ಫಲಿತಾಂಶ ಕೂಡ ಏನಾಗ್ತದೆ, ಫಲ ಕೂಡ ಕೊಡೋದು ಮುಂದೆ ಸಮಸ್ಯೆ ಕೂಡ ಆಗುತ್ತೆ. ಹೀಗಿರುವಾಗ ತೇವಾಂಶದಲ್ಲಿ ವ್ಯತ್ಯಾಸ ಕೂಡ ಆಗುತ್ತೆ. ಅದರಂತೆ ಈಗ ಈ ಬೀಜ ರಸಗೊಬ್ಬರ ಮತ್ತು ಬೀಜ ಕೊರತೆ ಆದಾಗ ಬಿತ್ತನೆ ದಿನಗಳ ಕಳೆದಂತೆ ಮುಂದೆ ಹೋದಾಗ ಮುಂದೆ ಇಳುವರಿ ಕೂಡ ಕಡಿಮೆ ಆಗುತ್ತೆ. ರೈತರು ಈ ಸಂಕಷ್ಟದಲ್ಲಿರುವಾಗ ಈಗಾಗಲೇ ಅವರು ಹೊರಗಡೆ ತರಬೇಕಾದ್ರೆ ಈ ಸಬ್ಸಿಡಿ ದರದಲ್ಲಿ ಅವರಿಗೆ ಬೀಜ ಆಗಲಿ ರಸಗೊಬ್ಬರ ಆಗಿ ಸಿಗುವುದಿಲ್ಲ. ಹೀಗಾಗಿ ಪರಿತಪಿಸಿ ತಮ್ಮ ಹೊಲ ಕೆಲಸಗಳಲ್ಲಿ ಕೆಲಸ ಮಾಡ್ತಕ್ಕಂಥ ರೈತರು ಇವತ್ತು ಸರಿಸಿ ಸಾಲ ಅಂತ. ಅದಲ್ಲದೆ ಇನ್ನೊಂದು ಆರೋಪ ಕೇಳಿ ಬರ್ತಾರೆ, ಏನಂದ್ರೆ ಉಳುವರಿಗೆ ಅಂದ್ರೆ ಶ್ರೀಮಂತರಿಗೋ ಅಥವಾ ಅವರವರ ಸಂಬಂಧಿಕರಿಗೋ 10 ಬ್ಯಾಗ್ಗಳು, 20 ಬ್ಯಾಗ್ಗಳು, 25 ಬ್ಯಾಗ್ಗಳನ್ನು ಕೊಡೋದ್ರ ಮೂಲಕ ಇಲ್ಲಿ ಕೆಲ ಒಂದು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೂ ಕೂಡ ಇಲ್ಲಿ ಮೋಸ ಆಗ್ತದೆ ಅಂತ ಹೇಳ್ಬೋದು. ಈ ರೀತಿ ಆಗಿರೋದ್ರಿಂದ ಇಲ್ಲಿ ಎಲ್ಲಿ ಸಣ್ಣ ರೈತರು ಇರ್ತಾರೋ ಅವರು ಮೋಸಕ್ಕೊಳಗಾಗ್ತಾ ಇದ್ದಾರೆ ಮತ್ತು ಅವ್ರ ಬೀಜದಲ್ಲಿ ಕೂಡ ರಸಗೊಬ್ಬರ ಮತ್ತು ಬೀಜ ಬಿತ್ತನೆ ಮಾಡುವುದರಲ್ಲಿ ಕೂಡ ಅವರು ಎಡುತ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಬೋದು ಸರ್.
ಓಕೆ, ಧನ್ಯವಾದ ಮಹೇಶ್ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಏನು ಬೀದರ್ ಜಿಲ್ಲೆಯ ಕತೆ. ಸಚಿವ ಸಂಪುಟ ಸಭೆ ಅಂತ ಮಾಡ್ತಾರೆ ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಮೀಟಿಂಗ್ ಅಂತ. ಕ್ಯಾಬಿನೆಟ್ ಮೀಟಿಂಗಲ್ಲಿ ಇಂಥ ವಿಚಾರಗಳು ಚರ್ಚೆ ಆಗಬೇಕು, ರೈತರ ವಿಚಾರದ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಅವಕಾಶ ಇದೆ ಇನ್ನೂ ಈ ಕ್ಯಾಬಿನೆಟಲ್ಲಿ, ಇನ್ನೊಂದು ಕ್ಯಾಬಿನೆಟಲ್ಲಿ ರೈತರ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು. ಮತ್ತು ಈಗ ರಾಜ್ಯ ಸರ್ಕಾರ ಒಂದು ಮೇಜರ್ ಸರ್ಜರಿಯನ್ನು ಮಾಡಿದೆ. ಎಲ್ಲ ಕೆಲವು ಆಫೀಸರ್ಸನ್ನು ಏನು ಜಿಲ್ಲಾಧಿಕಾರಿಗಳನ್ನು ಅದಲು ಬದಲು ಮಾಡಿದೆ. ಈಗ ಮುಖ್ಯಮಂತ್ರಿಗಳು, ಕೃಷಿ ಸಚಿವರು ಎಲ್ಲ ಜಿಲ್ಲಾಧಿಕಾರಿಗಳ ಮೀಟಿಂಗ್ ಮಾಡಬೇಕು. ಈಗಾಗಲೇ ಮುಂಗಾರು ಆರಂಭ ಆಗಿದೆ, ಕೆಲವು ಕಡೆ ಮಳೆಯ ಅವಾಂತರ ಸೃಷ್ಟಿಯಾಗಿದೆ. ರೈತರು ಏನು ಬಿತ್ತನೆ ಕೃಷಿ ಚಟುವಟಿಕೆ ಮಾಡೋದಕ್ಕೆ ತುಂಬ ಆರ್ಥಿಕವಾದ ಸಂಕಷ್ಟವನ್ನು ಅನುಭವಿಸ್ತಿದ್ದಾರೆ. ಆ ಎಲ್ಲ ಮಾಹಿತಿಯನ್ನು ತರಿಸ್ಕೊಂಡು ಆಯಾ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ಯಾವುದೇ ರೀತಿಯಲ್ಲೂ ಕೂಡ ಅನ್ನದಾತನಿಗೆ ಅನ್ಯಾಯ ಆಗಬಾರದು. ಆ ನೆಲೆಯಲ್ಲಿ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ ಹೇಗೆ ಸ್ಪಂದಿಸಬಹುದು, ಯಾವ ರೀತಿ ಅವರಿಗೆ ಸಹಾಯವಾಣಿ ಮಾಡಬೇಕಾಗತ್ತೆ, ಅವರ ಆಗ್ರಹಗಳು ಏನಿದಾವೆ, ಈ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗೆ ಏನೆಲ್ಲ ಸರ್ಕಾರ ಮಾಡಬೇಕಾಗಿದೆ, ಯಾವೆಲ್ಲ ಅಧಿಕಾರಿಗಳು ಈ ವಿಚಾರದಲ್ಲಿ ಬೇಜವಾಬ್ದಾರಿತನವನ್ನು ತೋರ್ತಾ ಇದ್ದಾರೆ, ಸಂಬಳವನ್ನು ಪಡೆದು ರೈತರಿಗೆ ಸ್ಪಂದಿಸಬೇಕಾಗಿರುವಂಥ ಅಧಿಕಾರಿಗಳು ಎಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರನ್ನ ಸಸ್ಪೆಂಡ್ ಮಾಡುವಂತಹ ಮತ್ತೆ ಠಿಕಾಣಿ ಹೂಡಬೇಕು. ಆಯಾ ಏನು ಗ್ರಾಮ ಪಂಚಾಯಿತಿಯ ವಲಯದಲ್ಲಿ, ತಾಲೂಕಲ್ಲಿ ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಹೋಗಿ ಅಲ್ಲಿ ವಾಸ್ತವ್ಯ ಹೂಡಬೇಕಾಗತ್ತೆ, ರೈತರ ಅಳಲನ್ನ ಕೇಳಬೇಕಾಗತ್ತೆ. ನೀವು ಆರಾಮಾಗಿ ನಾವು ಇಷ್ಟು ದುಡ್ಡು ಕೊಟ್ಟಿದ್ವಿ ಆ ಬಜೆಟ್ನಲ್ಲಿ ಅದನ್ನ ಬಳಕೆ ಮಾಡ್ತೀವಿ ಅಂದರೆ ಅದು ಆ ಹಣ ತಲುಪಬೇಕಲ್ಲ ರೈತರಿಗೆ. ನೀವು ಕೊಟ್ಟಂತ ಹಣ ರೈತರಿಗೆ ತಲುಪದೆ ಹೋದಾಗ ನೀವು ಕೊಟ್ಟಂತ ಅನುದಾನ ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ.
ಇದಕ್ಕೆ ಕಾರ್ಯಯೋಜನೆಗಳನ್ನ ಸರ್ಕಾರ ರೂಪಿಸಿಕೊಳ್ಬೇಕಾಗಿದೆ. ರಾಜ್ಯ ಸರ್ಕಾರದ ಮುಂದೆ ಬೇರೆ ಬೇರೆ ಅನಾವಶ್ಯಕವಾದ ವಿಚಾರಗಳು, ಕಾಲ್ತುಳಿತದ ಪ್ರಕರಣವನ್ನ ಇಟ್ಕೊಂಡಿದ್ದಾರೆ. ಮೇಜರ್ ಏನು ಸಚಿವ ಸಂಪುಟದ ಸರ್ಜರಿ ಆಗುತ್ತೆ ಅಂತೇಳಿ ಮಾತಾಡ್ತಿದ್ದಾರೆ, ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತೆ ಅಂತ ಮಾತಾಡ್ತಿದ್ದಾರೆ, ಜನಗಣತಿಯ ವಿಚಾರ ಚರ್ಚೆ ಆಗ್ತಾ ಇದೆ. ಆಯ್ತಪ್ಪ, ಅವೆಲ್ಲ ಇರಲಿ. ಈಗ ರೈತರು ಪರದಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಅವರಿಗೆ ಫೈನಾನ್ಷಿಯಲ್ ಸಮಸ್ಯೆ ಆಗಿದೆ. ಕೃಷಿ ಚಟುವಟಿಕೆ ಮಾಡೋದಕ್ಕೆ, ಬೇಸಾಯ ಮಾಡೋದಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳನ್ನ ಮುಖ್ಯಮಂತ್ರಿಗಳು ಕರೆಸ್ಕೊಂಡು ಒಂದು ತುರ್ತು ಸಭೆಯನ್ನ ಮಾಡಿ ಎಲ್ಲೆಲ್ಲಿ ಯಾವ ರೀತಿ ಪ್ರಾಕೃತಿಕ ವಿಕೋಪ ಆಗಿದೆ, ಯಾವ ಜಿಲ್ಲೆಯಲ್ಲಿ ಯಾವ ರೈತರಿಗೆ ಬೆಳೆ ಹಾನಿಯಾಗಿದೆ, ಯಾವ ಜಿಲ್ಲೆಗಳಲ್ಲಿ ಏನೆಲ್ಲ ಬೇಡಿಕೆ ಇದೆ, ರೈತರು ಸಿಟ್ಟಿಗೆದ್ದು ನಮಗೆ ಗೊಬ್ಬರ ಸಿಗ್ಲಿಲ್ಲ ಅಂತೇಳಿ ಬಂದು ಪ್ರತಿಭಟನೆ ಮಾಡ್ತಾರೆ, ಅವ್ರನ್ನ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅವ್ರ ಮೇಲೆ ನೀವು ಲಾಠಿ ಪ್ರಹಾರ ಮಾಡ್ತೀರಿ, ಗುಂಡೇಟ್ ಪ್ರಹಾರ ಮಾಡ್ತೀರಿ. ಈ ಹಿಂದಿನ ಸರ್ಕಾರಗಳು ಮಾಡಿದ್ದು ಅದನ್ನೇ ಅಲ್ವಾ? ಮತ್ತು ಅನ್ನದಾತನ ಸೊಂಟ ಮುರಿಯೋ ಕೆಲಸವನ್ನ ಮಾಡ್ತೀರಿ, ಅವನು ಇಡೀ ದೇಶಕ್ಕೆ ಅನ್ನ ಹಾಕೋ ಕೆಲಸವನ್ನ ಮಾಡ್ತಾನೆ. ಆದ್ರೆ ನೀವು ಅವನ ಅಳಲನ್ನ ಕೇಳೋದಕ್ಕೆ ತಯಾರಿಲ್ಲ. ಕುವೆಂಪು ಹೇಳ್ತಾರಲ್ಲ, ರಾಜ್ಯಗಳಳಿಯಲ್ಲಿ ರಾಜ್ಯಗಳುಳಿಯಲ್ಲಿ ಹಾರಲ್ಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ ಅಂತೇಳಿ. ಹೇಗಾದ್ರೂ ಮಾಡಿ, ಮಳೆ ಬರಲಿ, ಚಳಿ ಬರಲಿ, ಗಾಳಿ ಬರಲಿ, ನಾನು ಕೃಷಿ ಚಟುವಟಿಕೆ ಮಾಡ್ತೀನಪ್ಪ ಅಂತೇಳಿ ಯೋಧನಂತೆ ಸಿದ್ಧನಾಗಿರುವಂಥ ರೈತ ಸಮುದಾಯಕ್ಕೆ ರಾಜ್ಯ ಸರ್ಕಾರ ಮಾಡಬೇಕಾಗಿರೋದೇನು ಅಂದರೆ, ನಾವು ನಿಮ್ಮ ಬೆನ್ನ ಹಿಂದೆ ಇದ್ದೇವೆ, ನೀವು ಕೃಷಿಯನ್ನ ಮಾಡಿ ಅನ್ನುವಂಥ ಭರವಸೆಯನ್ನ ಕೊಡಬೇಕಾಗಿದೆ. ರೈತ ಸಂಘಟನೆಗಳು ಈ ಸಂದರ್ಭದಲ್ಲಿ ಸರ್ಕಾರವನ್ನ, ಅಂದ್ರೆ ಮಲಗಿರುವ ಸರ್ಕಾರವನ್ನ ಎಚ್ಚರಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಜನಶ್ರೀ ವಾಹಿನಿ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ಮೂಲಕ ರಾಜ್ಯ ಸರ್ಕಾರವನ್ನ ಎಚ್ಚರಿಸುವ ಕೆಲಸ ಮಾಡ್ತಾ ಇದೆ. ಮುಖ್ಯಮಂತ್ರಿಗಳೇ, ಕೃಷಿ ಚಟುವಟಿಕೆ ಮುಂಗಾರು ಆರಂಭಗೊಂಡಿದೆ. ಮುಂಗಾರು ಒಂದು ಕಡೆ ಪ್ರತಿ ರೈತ ಸಮುದಾಯಕ್ಕೆ ಮುಂಗಾರು ಅಂದ್ರೆ ಒಂದು ರೀತಿ ಶುಭದಾಯಕ. ಆದ್ರೆ ಈ ಸಲ ಹಂಗಾಗಿಲ್ಲ, ಒಂದು ರೀತಿ ಸೂತಕದ ವಾತಾವರಣ ಶುರುವಾಗಿದೆ. ಯಾಕೆಂದ್ರೆ ವರುಣನ ಅಬ್ಬರ ಜೋರಾಗ್ತಾ ಇದೆ. ಅವನು ವ್ಯವಸಾಯ ಮಾಡೋದಿರ್ಲಿ, ಅವನು ಬದುಕನ್ನ, ಅವನ ಜೀವ ಉಳಿಸ್ಕೊಳ್ಳೋದೇ ಕಷ್ಟ ಆಗ್ತಾ ಇದೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ, ಪ್ರಕೃತಿಯ ವಿಕೋಪ, ಮನುಷ್ಯನೇ ಮಾಡ್ಕೊಂಡಂತ ಒಂದಷ್ಟು ಅಧ್ವಾನಗಳು, ಅಭಿವೃದ್ಧಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಗೆ ಪ್ರಕೃತಿಯ ಮೇಲೆ ಆದಂತಹ ಗದ ಪ್ರಹಾರ, ಹೀಗೆ ಬಹಳಷ್ಟು ಸಂಕಷ್ಟಗಳು ರೈತರನ್ನ ದುಃಖಕ್ಕೀಡು ಮಾಡ್ತಾ ಇದ್ದಾವೆ.
ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಸಲಹೆಗಳನ್ನ, ಕೆಲವು ವಿಚಾರಗಳನ್ನ ಗಮನಕ್ಕೆ ತರೋದೇನು ಅಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಕೃಷಿ ಸಚಿವರು, ಆಮೇಲೆ ಎಲ್ಲಾ ಜಿಲ್ಲೆಗಳಿಗೂ ಉಸ್ತುವಾರಿ ಸಚಿವರು ಅಂತಿರ್ತಾರೆ, ಜಿಲ್ಲಾಧಿಕಾರಿಗಳು ಅಂತಿರ್ತಾರೆ. ದಯವಿಟ್ಟು ನೀವೆಲ್ಲ ಅಲರ್ಟ್ ಆಗಿ. ಅಂದ್ರೆ ಬೆಳೆ ಹಾನಿ, ರೈತರು ಎಷ್ಟೋ ರೈತರು ಈಗಾಗಲೇ ಬೆಳೆಯನ್ನ ಏನು ನಷ್ಟವನ್ನು ಅನುಭವಿಸ್ತಿದ್ದಾರೆ. ಅವ್ರಿಗೆ ಕೂಡಲೇ ನಿಮ್ಮ ಹತ್ರ ಜಿಲ್ಲಾಧಿಕಾರಿಗಳ ಹತ್ರ ದುಡ್ಡಿರುತ್ತೆ, ಅವ್ರಿಗೆ ಪರಿಹಾರವನ್ನ ಘೋಷಣೆ ಮಾಡಿ, ಸ್ವಲ್ಪ ಅವರು ಚೇತರಿಸ್ಕೊಳ್ತಾರೆ. ಇಲ್ಲ ಅಂದ್ರೆ ರೈತರು ಮತ್ತೆ ಮತ್ತೆ ಅವರು ಬದುಕನ್ನ ಕಳೆದುಕೊಳ್ಳೋ ಪ್ರಯತ್ನಕ್ಕೆ ಹೋಗಬಾರ್ದು. ಇದು ಜನಶ್ರೀ ನ್ಯೂಸ್ನ ಕಳಕಳಿ. ರಾಜ್ಯ ಸರ್ಕಾರಕ್ಕೆ ನಾವು ಕೊನೆಯದಾಗಿ ಈ ಕಾರ್ಯಕ್ರಮದ ಮೂಲಕ ಹೇಳೋದು ಬಯಸೋದೇನು ಅಂದ್ರೆ, ಮುಖ್ಯಮಂತ್ರಿಗಳು, ಈ ರಾಜ್ಯದ ಕೃಷಿ ಸಚಿವರು, ಆಮೇಲೆ ಎಲ್ಲಾ ಜಿಲ್ಲಾಧಿಕಾರಿಗಳು ಈ ಮುಂಗಾರನ್ನ ಹೇಗೆ ಫೇಸ್ ಮಾಡಬೇಕು, ರೈತರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅನ್ನುವಂಥ ಕಾರ್ಯಯೋಜನೆಯನ್ನು ರೂಪಿಸಿಕೊಂಡು ಅವರಿಗೆ ಯಾವುದೇ ರೀತಿಯ ಕೃಷಿ ಬಿತ್ತನೆ ಬೀಜಗಳಾಗ್ಲಿ, ರಸಗೊಬ್ಬರದ ಸಮಸ್ಯೆಗಳೇ ಆಗಲಿ, ಅವರಿಗೆ ಆರ್ಥಿಕ ಸಮಸ್ಯೆ ಆಗಲಿ, ಇಂಥ ಸಂದರ್ಭವನ್ನೇ ಕೆಲವು ಮೈಕ್ರೋ ಫೈನಾನ್ಸ್ ಕಂಪನಿಗಳು ದುರ್ಬಳಕೆ ಮಾಡಿಕೊಂಡು ಅವರಿಗೆ ಏನು ಅತಿ ಹೆಚ್ಚು ಬಡ್ಡಿ ದರದಲ್ಲಿ ದುಡ್ಡನ್ನು ಕೊಡ್ತಾರೆ. ನೀವು ಕೊಡಿ ಸರ್ಕಾರಕ್ಕೆ. ಕೆಲಸಕ್ಕೆ ಬಾರದ ಕಾರ್ಯಕ್ರಮಗಳಿಗೆ ಕೋಟಿಗಟ್ಟಲೆ ಖರ್ಚು ಮಾಡ್ತಿರಲ್ಲ, ಅದೇ ಅದು RCB ಕಾರ್ಯಕ್ರಮಕ್ಕೆ ಏನೋ ಖರ್ಚು ಮಾಡಿದ್ರಂತೆ ಕೋಟಿ ಕೋಟಿ, ಈ ರೈತರಿಗೆ ಕೊಡ್ರಿ, ಅನ್ನ ಕೊಡ್ತಾರೆ ಅವರು. ಆ ಎಲ್ಲ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಲಿ. ಯಾವುದೇ ಕಾರಣಕ್ಕೂ ಈ ಸಲ ರೈತರ ಬದುಕು ಹಾಳಾಗ್ದಂಗೆ ಅವರು ಕಾಪಾಡೋ ಕೆಲಸವನ್ನ ಮಾಡಲಿ ಅನ್ನುವ ಆಶಯದೊಂದಿಗೆ ಚರ್ಚೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.